ಸಜೆಸ್ಟ್ ಮಾಡಿದ್ ಯಾರು ಗೊತ್ತಾ? ಶರಣ್ ಅಣ್ಣ. ಶರಣ್ ಸರ್ ಫೋನ್ ಮಾಡಿ, ಏ ಈ ಫಿಲಮ್ ನ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾ, ನಿನ್ನೆ ಬಂದು ನಿನ್ನೆ. ಹಾ.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಅದ್ಭುತವಾದ ಚಿತ್ರ ನೋಡಿದೆ. ಒಳ್ಳೆ ಅದ್ಭುತ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಹೊಸ ಪ್ರಯತ್ನ ಅಂಡ್ ಸಿನಿಮಾ ಡ್ಯೂರೇಷನ್ ತುಂಬಾನೇ ಬ್ರಿಲಿಯಂಟ್ ಆಗಿದೆ. ಈ ಸಿನಿಮಾದಲ್ಲಿ ಮೂರು ಜನ ಹೀರೋ ಇದ್ದಾರೆ. ಅದ್ರಲ್ಲಿ ಫಸ್ಟ್ ಹೀರೋ ನಮ್ಮ ಡೈರೆಕ್ಟರ್ ರಕ್ಷಿತ್ ಸರ್. ಯಾಕೆಂದ್ರೆ ಸ್ಕ್ರೀನ್ ಪ್ಲೇ ತುಂಬಾನೇ ಬ್ರಿಲಿಯಂಟ್ ಆಗಿದೆ. ಎರಡನೇ ಹೀರೋ ಬಂದು ನಮ್ಮ ಮಂಜು ಸರ್. ನ್ಯಾಚುರಲ್ ಆಕ್ಟಿಂಗ್ ಅಂತ ಹೇಳ್ಬೋದು. ನೆಗೆಟಿವ್ ಶೇಡ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿದ್ರು ಅಷ್ಟು ಧೈರ್ಯವಾಗಿ ಮಾಡೋದು, ಈ ತರ ಕ್ಯಾರೆಕ್ಟರ್ಸ್ ನಿಭಾಯಿಸೋದು ತುಂಬಾನೇ ಕಷ್ಟ. ಈ ಸಿನಿಮಾದಲ್ಲಿ ನನ್ನ ಗೆಳೆಯ ಯಶ್ ಸರ್ ಅವರು ಎಕ್ಸ್ಟ್ರಾಡಿನರಿ ಆಕ್ಟಿಂಗ್ ಮಾಡಿದ್ರೆ. ಇಡೀ ಎಂಟೈರ್ ಟೀಮ್ಗೆ ಆಲ್ the best. ಎಲ್ಲ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಸೊ ಈ ಚಿತ್ರನ ನೀವು ಗೆಲ್ಲಿಸ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. Especially family audience thoroughly they'll enjoy. ದಯವಿಟ್ಟು ಚಿತ್ರ ಬಂದಿದೆ, ಗೆಲ್ಸ್ಕೊಡಿ, ಅದು ನಿಮ್ ಜವಾಬ್ದಾರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ. Thank you so much. ನನಗೆ ಇಲ್ಲಿ ಕರೆದು ಒಂದು ಒಳ್ಳೆ ಸಿನಿಮಾ ತೋರಿಸಿದಕ್ಕೆ ಇಡೀ ತಂಡಕ್ಕೆ thanks ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜಯ ಆಂಜನೇಯ.